ಒಂದೊಂದು ಫ್ಯಾಮಿಲಿಗೆ 2 ಎಕರೆ ಮತ್ತು ಅವರವರಿಗೆ ಅವರವರ ಗೋಶಾಲವನ್ನು ನಾವು ಕೊಟ್ಟಿದ್ದೇವೆ. ಸೊ ಅವ್ರೇನು ಮಾಡ್ತಾರೆ, ಅವ್ರ ಗೋಶಾಲ ಅವ್ರ ಹತ್ರ ಇರುವಂಥ ಭೂಮಿಯಲ್ಲಿ ಅವ್ರು ಹೊಲ ಮಾಡ್ತಾರೆ. ಸೊ ಅವರು ಫಸ್ಟು ಸ್ವಾವಲಂಬಿ ಆಗ್ತಾರೆ. ಮೊದಲು ಒಂದು ಕ್ವಾಲಿಟಿ ಲೈಫ್ ಸ್ಟೈಲ್, ಎರಡನೇದು ಸ್ವಾವಲಂಬಿ, ಮೂರನೇದು ಅವರ ಅರ್ಥನೀತಿಗೋಸ್ಕರ ವರ್ಕ್ ಮಾಡ್ತಾರೆ. ನಾವಿಲ್ಲಿ ಪ್ರಯತ್ನ ಮಾಡ್ತಾಯಿದ್ದೀವಿ ಒಂದು ವಿಲೇಜನ್ನು ಸೆಟ್ ಮಾಡಲಿಕ್ಕೆ ಸರಿಯಾಗಿ ಮಾಡಿ.
ಸೆಟ್ ಮಾಡೋಕ್ಕೆ, ಮಾದರಿ ಗ್ರಾಮ ಮಾಡೋಕ್ಕೆ.
ಹೌದು, ಈ ಮಾದರಿ ಗ್ರಾಮ ನಾವು ಬೇರೆಯವರಿಗೆ ಒಂದು ಸತಿ ನಾವಿಲ್ಲಿ ಸೆಟ್ ಆದಮೇಲೆ ಬೇರೆ ಊರಲ್ಲಿ ಹೋಗಿ ನಾವು ಇದನ್ನು ಸೆಟ್ ಮಾಡ್ಕೊಳ್ಳಿಕ್ಕೆ ನಮಗೆ ಸಮಯ ಇದೆಯಾ?
ಇದು ಯಾವ ಜಾಗಕ್ಕೆ ಬಂದಿದ್ದೀವಿ, ಏನಿದು?
ಇಲ್ಲಿ ಏನಂತ ಹೇಳಿದ್ರೆ ನಮ್ಮ ಜಾಗ ಭಾಳ ಹಿಲ್ಲಿ ಏರಿಯಾ ಆದ ಕಾರಣ ಇಲ್ಲಿ ನಮಗೆ 4,000 to 6,000 ತನಕ ನೀರು ಮಳೆ ಬರುತ್ತೆ.
ಹಾಂ, ಹೌದು,
ಇಲ್ಲಿನ ಪ್ರಾಬ್ಲಮ್ ಏನಂದರೆ ಇದು ಲ್ಯಾಟ್ರೇಟ್ ಲ್ಯಾಂಡ್ ಆದ ಕಾರಣ ಎಲ್ಲ ಕೊಚ್ಕೊಂಡು ಹೋಗ್ಬಿಡುತ್ತೆ.
ಇದು ಕೊಚ್ಕೊಂಡು ಹೋಗ್ಬಿಡುತ್ತೆ. ಹಾಂ,
ನಾವು ಇದನ್ನು ಹೇಗೆ ಮಾಡಿದ್ದೀವಿ ಅಂದರೆ ಇಲ್ಲಿ ಸೊ 1 ಮೀಟರಲ್ಲಿ ಮತ್ತು ಇಲ್ಲಿ ನೋಡಿ ನೀವು ಈ ಸರ್ಕಲ್ಗೆ ಬನ್ನಿ, ಇದು ನೋಡಿ ಇಲ್ಲಿ 1 ಮೀಟರ್ದೊಂದು ಹಳ್ಳ ಮಾಡಿದ್ದೀವಿ ಮತ್ತು ಇಲ್ಲಿ ಎರಡನೇದು 4 ಮೀಟ್ರದ್ದು ಒಂದು ಹಳ್ಳ ಮಾಡಿದ್ದೀವಿ.
ಹ್ಞೂ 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 ಓಹೋ ಹೋ,
ಸೊ ಇದರಲ್ಲಿ ಏನಂದರೆ ಯಾವುದೇ ನೀರಿಲ್ಲಿ ಬಿದ್ದರೆ ಅಲ್ಲೇ ಹಿಂಗುತ್ತೆ.
ಅಲ್ಲೇ ಹಿಂಗಬೇಕು.
ಅಂದರೆ ಈ ಪ್ರಿನ್ಸಿಪಲ್ ಅಂದರೆ catch the water where it falls.
ಹ್ಞೂ ಹ್ಞೂ
So ಈ ನೀರು ಎಲ್ಲಿ ಬೀಳುತ್ತೋ ಅಲ್ಲೇ ಇಲ್ಲಿ ಬೀಳುತ್ತೆ. ಭೂಮಿಯನ್ನು ಬಹಳ ಕಮ್ಮಿ ಡಿಸ್ಟರ್ಬೆನ್ಸ್. ಸೊ ಮತ್ತು ಆ ನೀರು ಅಲ್ಲೇ ತುಂಬ್ತಾ ತುಂಬ್ತಾ ಇದರೊಳಗಡೆ ಈ ನೀರನ್ನು ಇಲ್ಲೇ ತುಂಬಿ ಈ ಗಿಡಕ್ಕೆ ಏನು ನೀರು ಬೇಕೋ ಇಲ್ಲಿ ಸಿಗುತ್ತೆ.
ಸಿಗುತ್ತೆ.
ಮತ್ತು ಇದರಲ್ಲೂ ಎಕ್ಸ್ಟ್ರಾ ನೀರು ತುಂಬಿ ಹರಿಯುವಂಥ ನೀರನ್ನ ನಾವು ಕೆಳಗಡೆ ಒಂದು ಚೈನ್ ಟ್ರಂಚ್ ಅಂತ ಮಾಡಿದ್ದೇವೆ. ಆ ಚೈನ್ 25 ಟ್ರಂಚಸ್ ಇದೆ.
ಹ್ಞೂ ಹ್ಞೂ
ಎಷ್ಟೇ ಜೋರು ಮಳೆ ಬಂದ್ರೂ ಆ ಟ್ರಂಚಲ್ಲೆಲ್ಲ ತುಂಬ್ಕೊಂಡು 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 ಹೋಗುತ್ತೆ. ಅದಾದಮೇಲೆ ಅದರ ಕೆಳಗಡೆ ಒಂದು ಬಾವಿ ಇದೆ. ಆ ಬಾವಿ 56 ಫೂಟ್ ಒಳಗಡೆ ಇದೆ.
ಹ್ಞೂ ಹ್ಞೂ
ಸೊ ಇದೆಲ್ಲ ಇಲ್ಲಿ ತುಂಬಿ ಆ ಜಾಗದೊಳಗಡೆ ತುಂಬಿ ಮತ್ತು ಅದ್ರ ಕೆಳಗಡೆ ಹೋದ್ಮೇಲೆ ಬಾವಿಲಿ ಬರುತ್ತೆ. ಆ ಬಾವಿಯಿಂದ ನಾವು ಕೈಯಲ್ಲಿ ಇಲ್ಲಾಂದರೆ 1 HP solar ಪಂಪಲ್ಲಿ ನಾವು ತಗೊಂಡು ಅದನ್ನು ನಾವು ಒಳಕ್ಕೆ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಆ ಥರ ನಾವು ನೀರಿನಲ್ಲಿರುವಂಥ ಮಣ್ಣು ಮತ್ತು ನೀರು ಇದು ಯಾವುದನ್ನು ಹೊರಗಡೆ ಹೋಗಲಿಕ್ಕೆ ನಾವು ಬಿಡೋದಿಲ್ಲ.
ಬಿಡೋದಿಲ್ಲ.
ಸೊ ನಮಗೆ ಎಲ್ಲದಕ್ಕಿಂತ ದೊಡ್ಡ ಟ್ಯಾಂಕ್ ಅಂತ ಹೇಳಿದ್ರೆ ನಮಗೆ ಪೃಥ್ವಿ.
ಪೃಥ್ವಿ, ಹೌದು. ಹ್ಞೂ
ಆದರೆ ಅದಕ್ಕೆ ಹಾಕುವಂಥ ಸೀಮೆಂಟ್ ಏನಿದೆಯಲ್ಲ ಅದು ಇದ್ರ ರೂಟು.
ಹ್ಞೂ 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 ಹ್ಞೂ
ಸೊ ಈ ರೂಟ್ ಎಷ್ಟು ಒಳಗಡೆ ಹೋಗುತ್ತೋ ಅದು ಸೀಮೆಂಟ್ ಥರ ಅದನ್ನು ಗಟ್ಟಿಯಾಗಿರುತ್ತೆ ಮತ್ತು ಅಷ್ಟೇ ಈಸಿಯಾಗಿ ಅದನ್ನು ನೀರು ಬಿಡುತ್ತೆ.
ಅಷ್ಟು ಗಟ್ಟಿಯಾಗಿ ಅಬ್ಸರ್ವ್ ಆಗಿರುತ್ತೆ ಅದು. ಹ್ಞೂ ಹ್ಞೂ
ಅದಕ್ಕೆ ಗಿಡಕ್ಕೆ ನೀರು ಹಾಕಬಾರ್ದು, ಗಿಡನೇ ನಮಗೆ ನೀರು ಕೊಡುತ್ತೆ.
ಹ್ಞೂ ಕೊಡುತ್ತೆ.
ಸೊ ಆ ಥರ ಸಿಸ್ಟಮ್ನ ನಾವು ಮಾಡಿಕೊಂಡಾಗ ನಮಗೆ ಆವಾಗ ತೊಂದರೆ ಏನಾಗೋದಿಲ್ಲ. ಅದಕ್ಕೋಸ್ಕರ ಈ ಸಿಸ್ಟಮ್ ಸ್ವಲ್ಪ ಲೇಟಾಗಿ ಆಗುತ್ತೆ, ಆದರೆ ಇದು ಸಸ್ಟೈನಬಲ್ ಸಿಸ್ಟಮ್.
ನಿಜ ನಿಜ ನಿಜ, ಸತ್ಯ.
ಸೊ ಅದನ್ನು ಇದ್ರಲ್ಲಿ ಮಾಡ್ತಾಯಿದ್ವಿ.
ಹಾಂ, ಇದರಿಂದ ಕೆಳಗಡೆ ಹೋಗಿ ಇಲ್ಲಿ ಗದ್ದೆಗಳ ಥರದ್ದಿದೆ. ಮತ್ತು ಇಲ್ಲಿ ಇಲ್ಲಿರುವಂಥ ಕುಟುಂಬಗಳಿಗೆ ನೀವು 2 ಎಕರೆ ಜಾಗಗಳನ್ನ ಕೊಟ್ಟು ಬೆಳೆಸುವಂಥ ವ್ಯವಸ್ಥೆನ ಇದು ಹೆಂಗೆ?
ಹೌದು, ಇಲ್ಲಿ ಹೇಗೆ ಅಂದರೆ ನಾವು
ಹ್ಞೂ
ಈ ಜಾಗವನ್ನು ನಾವು 4 ಭಾಗವಾಗಿ ಮಾಡ್ತಿದ್ದೇವೆ.
ಹ್ಞೂ
ಒಂದು catchment, storage, usage, recycling place ಅಂತೇಳಿ. ಕ್ಯಾಚ್ಮೆಂಟ್ನಲ್ಲಿ ಸೊ ಎಲ್ಲದಕ್ಕಿಂತ ಮೇಲೆ ಪ್ರದೇಶದಲ್ಲಿರುವಾಗ ಈ ಜಾಗದಲ್ಲಿ ನಾವು ನೋಡಿ ಗಿಡಗಳನ್ನ ಹಾಕಿ ನೀರನ್ನು ಹಾಕಿ ಇಲ್ಲಿ ಹಸುವನ್ನು ಗ್ರೇಸ್ ಮಾಡ್ತೇವೆ.
ಹ್ಞೂ
ಇದು ಕ್ಯಾಚ್ಮೆಂಟ್, ನೀರು ಕ್ಯಾಚ್ಮೆಂಟ್ ಏರಿಯಾ. ಇದಾದ ಮೇಲೆ ಸ್ಟೋರೇಜ್ ಏರಿಯಾ. ಸೊ ನೀವು ಬೇರೆ ಬೇರೆ ಟ್ರಂಚಸ್ಸಲ್ಲಿ ನೀರು ಸ್ಟೋರೇಜ್ ಆಗಿ ಬಾವಿಯಲ್ಲಿ ಸ್ಟೋರ್ ಆಗುತ್ತೆ. ಅದಾದಮೇಲೆ ಯೂಸೇಜ್ ಏರಿಯಾ ಬಂದು ನಮ್ಮ ಅಗ್ರಿಕಲ್ಚರ್ ಲ್ಯಾಂಡ್.
ಅಗ್ರಿಕಲ್ಚರಲ್ಲಿ ಎಲ್ಲ ನೀರು ಯೂಸ್ ಆಗುತ್ತೆ. ಅದಾದಮೇಲೆ ಅಲ್ಲೇ ನಾವು ರೀಸೈಕ್ಲಿಂಗ್ ಲ್ಯಾಂಡ್ ಅಂತ ಮಾಡಿ ಏನೇನು ನೀರು ವಾಪಸ್ ಬರುತ್ತೋ ಕೈ ತೊಳೆದಾದ್ಮೇಲೆ ಅದನ್ನು ಅಲ್ಲೂ ಒಂದು ಚಿಕ್ಕದಾಗಿ ಬನಾನಾ ಗಾರ್ಡನ್ ಅಂತ ಮಾಡಿ ಅದರೊಳಗಡೆ ನೀರು ಬಿಡ್ತೇವೆ. ಹಾಗೆ ನಾವು ನೀರನ್ನು ಸಂಪೂರ್ಣವಾಗಿ ಉಪಯೋಗ ಮಾಡಲಿಕ್ಕೆ ಟ್ರೈ ಮಾಡ್ತಾಯಿದ್ದೀವಿ. ಮತ್ತು ಇದನ್ನು ಡಿಸೆಂಟ್ರಲೈಸ್ಡ್ ಸಿಸ್ಟಮ್ ಮಾಡಿದ್ದ ಕಾರಣ ಇಲ್ಲಿ ಒಂದೊಂದು ಫ್ಯಾಮಿಲಿಗೆ 2 ಎಕರೆ ಮತ್ತು ಅವರವರಿಗೆ ಅವರವರ ಗೋಶಾಲವನ್ನು ನಾವು ಕೊಟ್ಟಿದ್ದೇವೆ. ಸೊ ಅವ್ರೇನು ಮಾಡ್ತಾರೆ, ಅವ್ರ ಗೋಶಾಲ ಅವ್ರ ಹತ್ರ ಇರುವಂಥ ಭೂಮಿಯಲ್ಲಿ ಅವ್ರು ಹೊಲ ಮಾಡ್ತಾರೆ. ಸೊ ಅವರು ಫಸ್ಟು ಸ್ವಾವಲಂಬಿ ಆಗ್ತಾರೆ. ಮೊದಲು ಒಂದು ಕ್ವಾಲಿಟಿ ಲೈಫ್ ಸ್ಟೈಲ್, ಎರಡನೇದು ಸ್ವಾವಲಂಬಿ, ಮೂರನೇದು ಅವರ ಅರ್ಥನೀತಿಗೋಸ್ಕರ ವರ್ಕ್ ಮಾಡ್ತಾರೆ. ಸೊ ಈಗ ಒಂದನೇದು ಕ್ವಾಲಿಟಿ ಲೈಫ್ ಸ್ಟೈಲಲ್ಲಿ ಅವರೆಲ್ಲ ಬೆಳಗ್ಗೆ ಎದ್ದು ಯೋಗ ಮಾಡಿ, ಆಧ್ಯಾತ್ಮಿಕ ಜಪವನ್ನು ಮಾಡಿ, ಕೀರ್ತನೆ ಮಾಡಿ, ಎಲ್ಲ ಮಾಡಿ, ಆಮೇಲೆ 9 ಗಂಟೆ ಆದಮೇಲೆ ಎಲ್ಲ ಭಾಗವತಂನ ಭಗವದ್ಗೀತಾ ಕೇಳಿ 9 ಗಂಟೆ ನಂತರ ಎಲ್ಲರೂ ಅವ್ರವ್ರ ಸೇವೆಗೆ ಅವ್ರು ತಗೊಳ್ತಾರೆ. ಅದಾದಮೇಲೆ ತಿರ್ಗಾ ಸಾಯಂಕಾಲ ಬಂದು ಎಲ್ಲರೂ ತಿರ್ಗಾ ಭಜನೆ ಕೀರ್ತನೆ ಮಾಡಿ 8 ಗಂಟೆ ಒಳಗಡೆ ಮಲ್ಕೊಳ್ತಾರೆ. ಸೊ ಬೆಳಗ್ಗೆ ಜಲ್ದಿ 3 ಗಂಟೆ ಹಂಗೆ ಎದ್ದೊಳ್ತಾರೆ. ಬ್ರಹ್ಮ ಮುಹೂರ್ತ ಸಮಯಕ್ಕೆ ಮುಂಚೆನೇ ಎದ್ದು ಎಲ್ಲರೂ ರೆಡಿ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಹೀಗೆ ಅವರ ಕ್ವಾಲಿಟಿ ಲೈಫ್ ಸ್ಟೈಲ್ ಒಂದು ರೆಗ್ಯುಲೇಟೆಡ್ ಡಿಸಿಪ್ಲಿನ್ಡ್ ಲೈಫ್ ಸ್ಟೈಲ್ ಆಗಿದೆ. ಸೊ ನೇಚರ್ ಕ್ಲಾಕ್ ಜೊತೆ ಅವರ ಬಾಡಿ ಕ್ಲಾಕ್ನ ಮ್ಯಾಚ್ ಮಾಡಿ ಅವರು ಹೆಲ್ದಿಯಾಗಿದ್ದಾರೆ, ಫಿಸಿಕಲಿ, ಮೆಂಟಲಿ ಮತ್ತು ಸ್ಪಿರಿಚುವಲಿ.
ಮ್ಯಾಚ್ ಆಗಿದೆ. ಹ್ಮ್
ಈಗ ಅವರಿಗೆ ಸ್ವಾವಲಂಬಿ ಆಗಲಿಕ್ಕೋಸ್ಕರ ನಾವು ರೋಟಿ, ಕಪಡ, ಮಕಾನ್ ಇದು ಮೂರನ್ನು ನಾವು ಅವರಿಗೆ ಇಲ್ಲಿ ಕಲಿಸ್ತೇವೆ. ಸೊ ಮನೆ ಆಗಲಿ ಮತ್ತು ಇಲ್ಲಿ ಬೆಳೆಯುವಂತಹ ಎಲ್ಲ ತರಕಾರಿಗಳಾಗಲಿ ಎಲ್ಲ ನಾವಿಲ್ಲಿ ಬಳಸ್ತೇವೆ. ಸೊ ಇಲ್ಲಿ ನಾವು 5 ಲೇಯರಲ್ಲಿ ಬಳಸ್ತೀವಿ. ಮೊದಲನೇದೇನು ಅಂದರೆ ಕಿಚನ್ ಗಾರ್ಡನ್. ಸೊ ಎರಡನೇದೇನು ಅಂದರೆ ನಿಮಗೆ ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್ ಮತ್ತು ನಿಮ್ಮ ಕೌ ಪ್ರಾಡಕ್ಟ್ಸ್, ಇದೆಲ್ಲ ಇಲ್ಲಿ ಬರುತ್ತೆ. ಸೊ ಒಂದು ಪೆರಿಮಿಡ್ರಲ್ಲಿ ಮಾತಾಡಬೇಕು ಅಂದರೆ grain, pulses, vegetables, fruits, spices ಮತ್ತು ಮೆಡಿಸಿನ್, ಫ್ಲವರ್, ಈ ಪೆರಿಮಿಡಲ್ಲಿ ಎಲ್ಲನೂ ಕೂಡ ಮನೆಯಲ್ಲಿ ಬೆಳೆದವರು ಅವ್ರ ಮನೆಯಲ್ಲಿ ತಗೊಳ್ತಾರೆ.
ಎಲ್ಲವೂ ಬರುತ್ತೆ.
ಸೊ ಸ್ವಾವಲಂಬಿ ಆದಮೇಲೆ ಅವರ ಮಕ್ಕಳಿಗೆ ನಾವಿಲ್ಲಿ ಎಜುಕೇಷನ್ ಮತ್ತು ಮೆಡಿಕಲ್ ಫ್ರೀ ಇರೋ ಕಾರಣ ಸೊ ಅವರಿಗೆ ಬೇರೆ ಏನೂ ಖರ್ಚಿರೋದಿಲ್ಲ.
ಹ್ಮ್ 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 ಖರ್ಚಿರೋದಿಲ್ಲ.
ಸೊ ಮಿಕ್ಕಿದ ಏನೇ ಅವ್ರು ಸೇವ್ ಮಾಡ್ಕೊಳ್ತಾರೆ, 10,000 ರೂಪಾಯಿ ಬಂದ್ರೂ ಅವ್ರ ಬ್ಯಾಂಕಲ್ಲಿ 10 ಲಕ್ಷ ರೂಪಾಯಿ ಇಟ್ಟಂಗೆ ಅದು ಹಂಗೆ ಸೇವ್ ಆಗ್ತಾ ಹೋಗುತ್ತೆ.
ಹೌದು ಹೌದು ಹೌದು, ನಿಜ.
ಸೊ ಈ ಥರ ನಾವಿಲ್ಲಿ ಪ್ರಯತ್ನ ಮಾಡ್ತಾಯಿದ್ದೀವಿ ಒಂದು ವಿಲೇಜನ್ನು ಸೆಟ್ ಮಾಡಲಿಕ್ಕೆ.
ಸೆಟ್ ಮಾಡೋಕ್ಕೆ ಮಾದರಿ ಒಂದು ತೋಟ, ಮಾದರಿ ಗ್ರಾಮ ಮಾಡೋಕ್ಕೆ.
ಈ ಮಾದರಿಯಾಗಿ ಮಾಡಿ, ಹೌದು, ಈ ಮಾದರಿ ಗ್ರಾಮ ನಾವು ಬೇರೆಯವರಿಗೆ ಒಂದು ಸತಿ ನಾವಿಲ್ಲಿ ಸೆಟ್ ಆದಮೇಲೆ ಬೇರೆ ಊರಲ್ಲಿ ಹೋಗಿ ನಾವು ಇದನ್ನು ಸೆಟ್ ಮಾಡ್ಕೊಳ್ಳಿಕ್ಕೆ ನಮಗೆ ಸಮಯ ಹಿಡಿಯಲ್ಲ. ಸೊ ಅದಕ್ಕೆ ನಾವಿಲ್ಲಿ ಅದಕ್ಕೆ ಸ್ವಲ್ಪ ಸಮಯ ಹಿಡಿತಾ ಇದೆ ನ್ಯಾಚುರಲಿ ಆರ್ಗ್ಯಾನಿಕ್ ಮಾಡಲಿಕ್ಕೆ. ಸೊ ಗ್ರ್ಯಾಜುವಲಿ ಒಂದೊಂದೇ ಒಂದೊಂದೇ ಆಗುತ್ತೆ.
ತುಂಬ.